ಸೂರ್ಯ ಮುಳುಗುವ ದೃಶ್ಯ ಬಸ್ಸಿನ ಕಿಟಕಿಯಲ್ಲಿ ಚಂದವಾಗಿ ಕಾಣುತ್ತಿತ್ತು. ಬೆಂಗಳೂರು ತಲುಪಲು 20 ನಿಮಿಷ ಬಾಕಿ ಇತ್ತು. ಆಗ ಪಲ್ಲವಿ ಕರೆ ಮಾಡಿದಳು. ಎಲ್ಲಿದ್ದೀಯಾ? ನಾನು ಬಸ್ ಸ್ಟ್ಯಾಂಡ್ಗೆ ಬಂದೆ ಎಂದಳು. ಇನ್ನೇನು 20 ನಿಮಿಷ ಅಂದೆ. ಸರಿ ಕಣೆ ಬಾ ಎಂದು ಕರೆ ತುಂಡರಿಸಿದಳು. ನಾನು ಕೊಡಗಿನವಳು. ನನ್ನ ಹೆಸರು ಅನುಪಮ. PUC ಮುಗಿಸಿ ಡಿಗ್ರಿ ವಿದ್ಯಾಭ್ಯಾಸಕ್ಕೆ ಬೆಂಗಳೂರಿಗೆ ತೆರಳುತ್ತಿರುವೆ. ಪಲ್ಲವಿ ನನ್ನ ತಂದೆಯ ಬೆಸ್ಟ್ ಫ್ರೆಂಡ್ ನವೀನ್ ಅಂಕಲ್ ಮಗಳು. ನನ್ನದು ಪುಟ್ಟ ಕುಟುಂಬ. ನಾನು, ಅಪ್ಪ, ಅಮ್ಮ. ನನಗೆ ಸ್ನೇಹಿತರು ಕಡಿಮೆ. ಪಲ್ಲವಿ ಜೊತೆ ಫೋನಿನಲ್ಲಿ ಮಾತನಾಡಿದ್ದು ಬಿಟ್ಟರೆ ಈಗಲೇ ಮೊದಲ ಭೇಟಿ. ಒಂಥರ ಎಕ್ಸೈಟ್ಮೆಂಟ್ ಇದೆ. ಹಾಗೆ ಊರು ಹೊಸತು, ಹೇಗೋ ಏನೋ ಎನ್ನುವ ಭಯವೂ ಇದೆ. ಬೆಂಗಳೂರಿನಲ್ಲಿ ಕಾಲೇಜಿಗೆ ಸೇರಿದಾಗ ನವೀನ್ ಅಂಕಲ್ ಬೇರೆ ಎಲ್ಲೋ ಹಾಸ್ಟೆಲ್ಗೆ ಯಾಕೆ, ನನ್ನ ಮನೆಯಲ್ಲೇ ಇರಲಿ ಎಂದು ಅಪ್ಪನಿಗೆ ಒತ್ತಾಯಿಸಿದ ಕಾರಣ ಇಂದು ಅವರ ಮನೆಗೆ ನನ್ನ ಪ್ರಯಾಣ. ಪವಿತ್ರ ಆಂಟಿ ಕೂಡ ನಾನು ಅವರ ಮನೆಯಲ್ಲೇ ಇದ್ದು ಓದಬೇಕು ಎಂದು ತಾಕೀತು ಮಾಡಿದ್ದರು. ಬಸ್ಸಿಳಿದು ಸುತ್ತ ನೋಡುತ್ತಾ ನಿಂತವಳ ಬಳಿ ತಾನೇ ಬಂದಳು ಪಲ್ಲವಿ. ತಗೋ ಹೆಲ್ಮೆಟ್ ಹಾಕು, ಹೋಗೋಣ. ಕೈಯಲ್ಲಿದ್ದ ಲಗೇಜ್ ಪಡೆದುಕೊಂಡು ಹೆಲ್ಮೆಟ್ ನೀಡಿದಳು ಪಲ್ಲವಿ. ಇಲ್ಲಿ ತುಂಬ ಬಿಸಿಲು ಕಣೆ, ಮನೆ ತುಂಬ ದೂರ ಆಗುತ್ತಾ ಎಂದೆ ಸ್ಕೂಟಿ ಏರುತ್ತಾ. ಎಂಥದ್ದೂ ಇಲ್ಲ, 10 ನಿಮಿಷ ಅಷ್ಟೆ. ಅಮ್ಮ ನೀನು ಬರ್ತೀಯ ಅಂತ ಒಳ್ಳೆ ತಿಂಡಿ ಮಾಡ್ತಾ ಇದ್ದಾಳೆ, ಮನೆಯ ದಾರಿಯಲ್ಲಿ ಸಾಗುವಾಗ ಹೇಳಿದಳು ಪಲ್ಲವಿ. ಹೌದು, ನಾನು ಅಂದರೆ ಅಚ್ಚುಮೆಚ್ಚು ಆಂಟಿ ಅಂಕಲ್ ಇಬ್ಬರಿಗೂ. ನಾನು ಚಿಕ್ಕವಳಿದ್ದಾಗ ಅವರನ್ನು ನೇರವಾಗಿ ನೋಡಿದ್ದು. ಅದಾದ ಮೇಲೆ ಈಗ ಎರಡನೇ ಬಾರಿ ಅವರ ಮನೆಗೆ ಬರುತ್ತಿರುವುದು. ಆಗ ಅಮ್ಮ ನಾನು ಅಪ್ಪ ಬೆಂಗಳೂರಿಗೆ ಟ್ರಿಪ್ ಬಂದಾಗ ಇವರ ಮನೆಯಲ್ಲಿ ಉಳಿದಿದ್ದು. ಆಗ ಪಲ್ಲವಿ ಜೊತೆ ಫ್ರೆಂಡ್ ಆಗಿರಲಿಲ್ಲ. ಬೆಳೆಯುತ್ತಾ ಇಬ್ಬರ ನಡುವೆ ಸ್ನೇಹವೂ ಬೆಳೆಯಿತು, ಅದು ಮೊಬೈಲ್ ಮೂಲಕ. ಒಳಗೆ ಹೋಗು, ಗಾಡಿ ಪಾರ್ಕ್ ಮಾಡಿ ಬರ್ತೀನಿ. ಅವಳು PUCಯಲ್ಲಿ ಉತ್ತಮ ಅಂಕ ಗಳಿಸಿದ್ದಕ್ಕೆ ಅಂಕಲ್ ಕೊಡಿಸಿದ ಉಡುಗೊರೆ ಅದು. ಮಗುವಂತೆ ಜೋಪಾನ ಮಾಡುತ್ತಿದ್ದಾಳೆ. ಅವಳಿಗೆ ಗಾಡಿ ಕಲಿಸಿದ್ದು ಅವಳ ದೊಡ್ಡಮ್ಮನ ಮಗ. ಈಗ ಅವರಿಲ್ಲ. 1 ವರ್ಷದ ಹಿಂದೆ ಅವಳ ದೊಡ್ಡಮ್ಮ ದೊಡ್ಡಪ್ಪ ಆಕ್ಸಿಡೆಂಟಲ್ಲಿ ತೀರಿ ಹೋದರು. ಅವರ ಮಗ ಈಗ ಇವರೊಂದಿಗೆ ಇದ್ದಾನೆ. ಬಾರಮ್ಮ ಬೇಗ ಹೊರಡುವುದಲ್ವಾ, ಕತ್ತಲೆ ಮಾಡಿಕೊಂಡು ಬಂದಿದ್ದೀಯಾ, ಹೋಗಿ ಸ್ನಾನ ಮಾಡಿ ಬಾ, ಬಿಸಿ ನೀರು ರೆಡಿ ಇದೆ. ಇಲ್ಲ ಅವಳ ರೂಮಿನಲ್ಲಿ ಗೀಸರ್ ಇದೆ. ಕೈಯಲ್ಲಿದ್ದ ಬ್ಯಾಗ್ ಕೆಳಗೆ ಇಟ್ಟು ಮೊದಲು ಆಂಟಿಯ ಕಾಲಿಗೆ ನಮಸ್ಕಾರ ಮಾಡಿದೆ. ಒಳ್ಳೆ ಸಂಸ್ಕಾರ ಕಲಿಸಿದ್ದಾರೆ ನಿಮ್ಮ ಅಪ್ಪ ಅಮ್ಮ. ನಿಮ್ಮ ಅಪ್ಪನ್ನು ಬಾರೋ ಅಂದರೆ ಕೆಲಸ ತೋಟ ಅಂತ ಕತೆ ಹೇಳಿ ನಿನ್ನ ಒಬ್ಬಳನ್ನೇ ಕಳಿಸಿಬಿಟ್ಟ ಎನ್ನುತ್ತಾ ಬಂದರು ಅಂಕಲ್. ನಿಜ ಅಂಕಲ್, ಅಪ್ಪನಿಗೆ ತೋಟದ ಕೆಲಸ ತುಂಬ ಇರುತ್ತೆ. ಗೊತ್ತು ಬಿಡಮ್ಮ, ಒಬ್ಬನೇ ನೋಡಿಕೊಳ್ಳಬೇಕಲ್ಲ, ನೀನು ಹೋಗು, ಫ್ರೆಶ್ ಆಗಿ ಬಾ ಎಂದು ಬೆನ್ನು ತಟ್ಟಿದರು. ಹಿಂದೆಯೇ ಬಂದ ಪಲ್ಲವಿ ಬ್ಯಾಗ್ ತೆಗೆದುಕೊಂಡಳು. ಮೆಟ್ಟಿಲೇರಿ ಹೋದರೆ ಬಲಕ್ಕೆ ಅವಳ ರೂಮ್ ವಿಶಾಲವಾಗಿತ್ತು. ಹೋಗು ಸ್ನಾನ ಮಾಡಿ ಬಾ ಎಂದು ನನ್ನ ಬಟ್ಟೆಗಳನ್ನು ತಾನೇ ಜೋಡಿಸಲು ಮುಂದಾದಳು. ಇರಲಿ ಬಿಡು ಪಲ್ಲವಿ, ಬಂದು ನಾನು ಜೋಡಿಸುತ್ತೇನೆ ಎಂದರೆ ನನಗೇನು ಮಾಡಲು ಬೇರೆ ಕೆಲಸ ಉಂಟಾ ಹೇಳು, ಸುಮ್ಮನೆ ಹೋಗು, ನಾನು ಜೋಡಿಸುತ್ತೇನೆ ಎಂದು ತಾಕೀತು ಮಾಡಿದಾಗ ಏನು ಹೇಳಲಿ, ಬಟ್ಟೆ ತೆಗೆದುಕೊಂಡು ಸ್ನಾನಕ್ಕೆ ಹೋದೆ. ರಾತ್ರಿ ಆಂಟಿ ಅಂಕಲ್ ಪಲ್ಲವಿ ಜೊತೆ ಮಾತಾಡುತ್ತಾ ಮಲಗುವಾಗ ತಡವಾಗಿತ್ತು. ಪಲ್ಲವಿ ಮನೆ ವಾತಾವರಣ ತುಂಬ ಹಿಡಿಸಿತು.
ನಾಳೆ ಎಲ್ಲಿಗಾದರೂ ಹೋಗೋಣ ಅನು ನನ್ನತ್ತ ತಿರುಗಿ ಕೇಳಿದಳು. ಹೋಗೋಣ, ಎಲ್ಲಿಗೆ ಎಂದೆ ನಾನು ಅವಳ ಕಡೆ ತಿರುಗುತ್ತಾ. ಯಾವುದಾದರೂ ಮಾಲ್ಗೆ ಹೋಗೋಣ. ಸರಿ ಹೋಗೋಣ, ನನಗೆ ತುಂಬ ನಿದ್ದೆ ಬರುತ್ತಿದೆ ಪಲ್ಲವಿ, ಈಗ ಮಲ್ಕೋ ಎಂದು ಕಣ್ಣು ಮುಚ್ಚಿದೆ. ಪಲ್ಲವಿ ಮಾತಿನ ಮಲ್ಲಿ, ಏನೇ ಆದರೂ ಪರವಾಗಿಲ್ಲ, ಮಾತು ಮಾತ್ರ ನಿಲ್ಲಿಸಲ್ಲ ಎನ್ನುವ ಹುಡುಗಿ. ಪಲ್ಲವಿ, ಇಬ್ಬರೇ ಹೋಗೋದಾ? ಮೆತ್ತೆಗೆ ಕೇಳಿದೆ. ನಿದ್ದೆ ಮಾಡುವಂತೆ ಹೇಳಿದೆ, ನಿನಗೆ ನಿದ್ದೆ ಬರಲಿಲ್ವಾ? ಹೊಸ ಜಾಗ ಅಲ್ವಾ, ಅದಕ್ಕೆ ಬರ್ತಾ ಇಲ್ಲ. ಸರಿ ಇಬ್ಬರೇ ಹೋಗೋದಾ ಹೇಳು. ಮತ್ತೊಮ್ಮೆ ಕೇಳಿದಾಗ ಯಾಕೆ, ನಿನ್ನ ಬಾಯ್ ಫ್ರೆಂಡ್ ಯಾರಾದರೂ ಇದ್ದಾರಾ ಜೊತೆ ಬರೋಕೆ ಎಂದು ಛೇಡಿಸಿದಳು. ಏನಿಲ್ಲ, ಯಾವ ಬಾಯ್ ಫ್ರೆಂಡ್ ಇಲ್ಲ, ಸುಮ್ಮನೆ ಕೇಳಿದೆ. ಈಗ ನಿಜವಾಗ್ಲೂ ನಿದ್ದೆ ಬರುತ್ತಿದೆ, ಮಲ್ಕೋ ಎಂದು ಮಗ್ಗಲು ಬದಲಾಯಿಸಿದೆ. ಹೇಳಿದಂತೆ ಸಂಜೆ ಮಾಲ್ಗೆ ಹೊರಟೆವು. ಅಮ್ಮ, ಅಣ್ಣ ಅಲ್ಲಿಗೆ ಡೈರೆಕ್ಟ್ ಬರ್ತಾನೆ ತಾನೆ? ತನ್ನ ಸ್ಕೂಟಿ ಕೀ ತೆಗೆದುಕೊಳ್ಳುತ್ತಾ ಕೇಳಿದಳು. ಹೌದು ಕಣೆ, ಬರ್ತಾನೆ, ಜೋಪಾನ ಎಂದು ನಮ್ಮನ್ನು ಕಳುಹಿಸಿಕೊಟ್ಟರು ಆಂಟಿ ಅಂಕಲ್. ಅಲ್ವೇ, ನಿನ್ನ ಅಣ್ಣ ಎಲ್ಲಿದ್ದಾರೆ? ಮನೆಯಲ್ಲಿ ಇಲ್ವಾ? ಬಂದಾಗಿನಿಂದ ಮನೆಯಲ್ಲಿ ಇಲ್ಲದ ಇವಳ ಅಣ್ಣನನ್ನು ಕಾಣುವ ಕುತೂಹಲ ಹುಟ್ಟಿಕೊಂಡಿತು. ಅದಾ, ಅವನ ಫ್ರೆಂಡ್ ಬರ್ತಡೇ ಇತ್ತು ಅಂತ ನಿನ್ನೆ ಸಂಜೆನೇ ಹೋಗಿದ್ದ, ಇವತ್ತು ಬರ್ತಾ ಇದ್ದಾನೆ ಎಂದಳು. ಪಯಣ ಅದಾಗಲೇ ಮಾಲ್ ಕಡೆ ಸಾಗಿತ್ತು. ಪಾಪ ಅಲ್ವಾ ಅವರು, ಆದರೂ ಇಷ್ಟು ಒಳ್ಳೆ ಚಿಕ್ಕಪ್ಪ ಚಿಕ್ಕಮ್ಮ ಸಿಕ್ಕಿರೋದು ಅವರ ಪುಣ್ಯ ಬಿಡು ಎಂದಾಗ ನಕ್ಕು ತಲೆ ಆಡಿಸಿದಳು ಪಲ್ಲವಿ. ಮಾಲ್ನಲ್ಲಿ ಸ್ವಲ್ಪ ಹೊತ್ತು ಆಟ ಆಡುತ್ತಾ ಸಮಯ ಕಳೆದವು. ಅನುಪಮ, ಇಲ್ಲೇ ಕೂತಿರು, ನಾನು ತಿನ್ನಲು ಏನಾದರೂ ತರ್ತೀನಿ. ನಾನು ಅಣ್ಣ ಯಾವಾಗಲೂ ಇಲ್ಲೇ ಕೂರೋದು ಅಂತ ಹೇಳಿ ಒಂದು ಕಡೆ ಕೂರಿಸಿ ಹೋದಳು. ಜನಗಳ ಜಂಗುಳಿಯನ್ನು ದಿಟ್ಟಿಸುತ್ತಾ ಕುಳಿತೆ. 2 ನಿಮಿಷದ ತರುವಾಯ ಯಾರೋ ನನ್ನ ಪಕ್ಕ ಬಂದು ಕುಳಿತಂತೆ ಆಗಿ ಅತ್ತ ತಿರುಗಿದೆ. ಯಾರೋ ಹುಡುಗ, ಮುಖ ಪರಿಚಯವೂ ಇಲ್ಲ. ಹಲೋ, ಯಾರು ನೀವು? ನನ್ನ ಪಕ್ಕ ಯಾಕೆ ಕೂತಿದ್ದೀರಾ? ಎದ್ದೇಳಿ ಮೇಲೆ ಎಂದು ಆವಾಜ್ ಹಾಕುತ್ತಾ ಗುರಾಯಿಸಿದೆ. ಅಲ್ಲ, ನಿನ್ನ ನಾನು ಕೇಳಬೇಕು, ನೀನು ಯಾರು? ಇದು ನನ್ನ ಫೇವ್ರೆಟ್ ಸ್ಪಾಟ್. ನಾನು ನನ್ನ ತಂಗಿ ಇಲ್ಲೇ ಕುಳಿತು ಸ್ನ್ಯಾಕ್ಸ್ ತಿನ್ನುವುದು. ನೀವು ಯಾರೀ? ಗುರಾಯಿಸಿ ಆತ ನನ್ನ ಕೇಳಿದಾಗ ಸ್ವಲ್ಪ ಭಯವಾಯಿತು. ಪಲ್ಲವಿ ಎಂದು ಜೋರಾಗಿ ಕೂಗೋಣ ಎನಿಸಿತು. ನನ್ನ ಯಾರು ಅಂತೀಯ? ಇರು, ನನ್ನ ಫ್ರೆಂಡ್ ಅಣ್ಣ ಬರಲಿ, ಅವರಿಗೆ ಹೇಳಿ ನಿನ್ನ ಕೈಕಾಲು ಮುರಿಸ್ತೀನಿ ಎಂದು ಎದ್ದು ನಿಂತು ಬೆರಳು ತೋರುತ್ತಾ ಹೇಳಿದೆ. ಹೌದಾ, ಆಯಿತು ಕರಿ ನಿನ್ನ ಫ್ರೆಂಡ್ನ ಅಣ್ಣನ ಎಂದು ಅವನು ಎದ್ದು ನಿಂತ.
ಇದೊಳ್ಳೆ ಫಜೀತಿ ಆಯ್ತಲ್ಲ. ಇವಳ ಅಣ್ಣ ಹೇಗಿದ್ದಾರೋ ಏನೋ ಒಂದು ಗೊತ್ತಿಲ್ಲ. ಇವನು ನೋಡಿದರೆ ರೌಡಿ ಥರ ಆಡ್ತಾ ಇದ್ದಾನೆ. ಅವರು ಇನ್ನೂ ಬಂದಿಲ್ಲ ಬೇರೆ. ಭಯದಲ್ಲಿ ಕೈ ಇಸುಕಿಕೊಂಡು ಹಿಂದೆ ತಿರುಗಿ ನೋಡಿದೆ. ಅವಳತ್ತ ನಡೆದು ಬರುತ್ತಿದ್ದಳು. ಕರಿ ಮತ್ತೆ ನಿನ್ನ ಫ್ರೆಂಡ್ ಅಣ್ಣನ್ನ ಎಂದು ಒಂದು ಹೆಜ್ಜೆ ಮುಂದೆ ಬಂದ ಅಷ್ಟೆ. ಭಯವಾಗಿ ಪಲ್ಲವಿಯೇ ಎಂದು ಕಿರುಚಿಬಿಟ್ಟೆ. ಯಾಕೆ, ಏನಾಯಿತು? ಕಿರುಚಿದ ರೀತಿಗೆ ಓಡಿ ಬಂದವಳು ನನ್ನ ಕೈ ಹಿಡಿದು ಕೇಳಿದಳು. ಇವನು ಯಾರೋ ಕಣೆ. ನನ್ನೆದುರು ನಿಂತು ನನ್ನನ್ನೇ ನೋಡುತ್ತಾ ಇದ್ದವನ ಕಡೆ ಕೈ ತೋರಿಸಿದೆ. ಏನೇ ಇವನು? ಅಣ್ಣ ಕಣೆ, ಅಣ್ಣ. ಇವಳು ಅನುಪಮ ಬರ್ತಾಳೆ ಅಂದಿದ್ದೆ ಅಲ್ವಾ, ಇವಳೇ. ಅನು, ಇವನು ನನ್ನ ಅಣ್ಣ ಆಕಾಶ್ ಕಣೆ ಎಂದಾಗ ದಂಗಾಗಿ ಹೋದೆ. ಅಯ್ಯೋ, ಇವನ ಬೇಕು ಅಂತಾನೆ ಆಟ ಆಡಿಸಿದ ಹಾಗಾದರೆ. ನಾನೇನು ಹೇಳಲಿಲ್ಲ. ಮೂತಿ ತೀರದೆ ಅವಳ ಕೈಯಲ್ಲಿದ್ದ ತಿಂಡಿ ತೆಗೆದುಕೊಂಡು ಕುಳಿತ. ಅವನು ನನ್ನ ಪಕ್ಕ ಕೂರದೆ ಸರಿದು ಪಲ್ಲವಿ ಪಕ್ಕ ಕುಳಿತ. ಅಲ್ವೇ, ನೀನೇಕೆ ಹಾಗೆ ಕಿರ್ಚಿದ್ದು? ಜನ ಎಲ್ಲ ನೋಡ್ತಾ ಇದ್ದಾರೆ ಎಂದಳು ತಿನ್ನುತ್ತ ಪಲ್ಲವಿ. ನಿಮ್ಮಣ್ಣ ಬೇಕು ಬೇಕು ಅಂತ ರೇಗಿಸಿದ್ರು ಅದಕ್ಕೆ. ನಿಮ್ಮಣ್ಣ ಅಂತ ಗೊತ್ತಿರಲಿಲ್ಲ ನನಗೆ, ಅದಕ್ಕೆ ಭಯ ಆಗಿ ಕಿರುಚಿಕೊಂಡೆ ಎಂದಾಗ ಅವನನ್ನೊಮ್ಮೆ ನನ್ನತ್ತ ನೋಡಿದ. ಅಯ್ಯೋ, ಅವನು ನಿನ್ನ ಮುಖ ನೋಡಿರಲಿಲ್ಲ ಕಣೆ, ಅಣ್ಣ ಹಾಗೆಲ್ಲ ಹುಡುಗಿರ್ನ ರೇಗಿಸಲ್ಲ, ಎಲ್ಲೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಷ್ಟೇ ಬಿಡು ಎಂದಳು. ಈಗ ನಾನೊಮ್ಮೆ ಅವನತ್ತ ನೋಡಿ ಸುಮ್ಮನೆ ಕುಳಿತೆ. ಮೂವರು ಒಟ್ಟಿಗೆ ಮನೆ ಕಡೆ ಹೊರಟೆವು. ಬೆಂಗಳೂರಿಗೆ ಬಂದು ಒಂದು ವಾರವಾಗಿತ್ತು. ಇವತ್ತು ಕಾಲೇಜಿನ ಮೊದಲ ದಿನ. ನನಗಿಂತ ಮುಂಚೆ ಎದ್ದ ಪಲ್ಲವಿ ಸ್ನಾನ ಮುಗಿಸಿ ನನ್ನ ಎಬ್ಬಿಸಿದಳು. ನಾನು ರೆಡಿಯಾಗಿ ಬಂದೆ. ಅವಳ ಅಣ್ಣ ನಮಗಿಂತ ಮುಂಚೆ ಹೋಗಿದ್ದ. ಅವನು ಅದೇ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ 2 ವರ್ಷವಾಗಿದೆ. ಆಂಟಿ ಅಂಕಲ್ಗೆ ತಿಳಿಸಿ ನಾವು ಹೊರಟೆವು. ಅಮ್ಮ ಅಪ್ಪನಿಗೆ ಕಾಲ್ ಮಾಡಲು ಮರೆಯಲಿಲ್ಲ. ಪಲ್ಲವಿ, ಇಲ್ಲಿ ರ್ಯಾಗಿಂಗ್ ಇರುತ್ತಾ? ಕಾಲೇಜ್ ಬಳಿ ಬಂದಾಗ ಅಂಜಿಕೆಯಿಂದ ಕೇಳಿದೆ. ಹೋಗುವ ಮುನ್ನ ಅವಳ ಅಣ್ಣ ಕಾಲೇಜಿನಲ್ಲಿ ನನ್ನ ಹೆಸರು ಬಳಸಬಾರದು ಎಂದು ತಾಕೀತು ಮಾಡಿ ಹೋಗಿದ್ದ. ಇಲ್ವೇ, ಅದೆಲ್ಲ ಏನೂ ಇಲ್ಲ, ಸುಮ್ಮನೆ ಭಯಪಡಬೇಡ, ಇದ್ರೂ ಏನು, ನಾನಿಲ್ವ ಜೊತೆಯಲ್ಲಿ, ಬಿಡು ಎಂದು ಧೈರ್ಯ ತುಂಬಿದಳು. ನನಗೂ ಅಷ್ಟೇನು ಭಯ ಇರಲಿಲ್ಲ. ಯಾರಾದರೂ ಅಪ್ಪಿತಪ್ಪಿಯೂ ರೇಗಿಸಿದರೆ ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್ ಮಾಡೋಣ ಎಂದುಕೊಂಡೆ. ಕ್ಲಾಸ್ ರೂಮ್ ಯಾವುದು ಎಂದು ತಿಳಿಯಲು ಕಷ್ಟವೇನೂ ಆಗಲಿಲ್ಲ. ಇವಳ ಅಣ್ಣ ಮೊದಲೇ ಹೇಳಿಕೊಟ್ಟಿದ್ದರು. ಫಸ್ಟ್ ಫ್ಲೋರಲ್ಲಿ first year BCom class room. Pallavi, ನಿಮ್ಮಣ್ಣ ನಮಗೂ ಕ್ಲಾಸ್ ತಗೊಂತಾರಾ? ಕುತೂಹಲದಿಂದ ಕೇಳಿದೆ. ಇಲ್ಲ ಕಣೆ, ಫೈನಲ್ ಇಯರ್ ಮಾತ್ರ. ಯಾವಾಗಾದರೂ ಅಕೌಂಟೆನ್ಸಿ ಮ್ಯಾಮ್ ಬಂದಿಲ್ಲ ಅಂದಾಗ ಮಾತ್ರ ಎಂಗೇಜ್ ಮಾಡ್ತಾನೆ ಅಂತೆ. ಇಯರ್ ಏನೋ ಗೊತ್ತಿಲ್ಲ. ಒಂದು ವಾಕ್ಯದ ಪ್ರಶ್ನೆಗೆ ವಿವರವಾಗಿ ಉತ್ತರ ನೀಡಿದಳು ಪಲ್ಲವಿ.
ಮೊದಲ ದಿನ ಗೀತಾ, ಸುಮಾ, ಶೋಭಾ ಮತ್ತು ರಾಕೇಶ್, ಪೃಥ್ವಿ ಫ್ರೆಂಡ್ ಕೂಡ ಆದರು. ಏ, ಮನೆಗೆ ಬರೋಕೆ ಎಷ್ಟೊತ್ತು? ಕಾಲೇಜ್ ಮುಗಿದ ತಕ್ಷಣ ಬರೋಕೆ ಆಗಲ್ವಾ? ಮನೆಗೆ ಹೋಗುತ್ತಿದ್ದಂತೆ ಆಕಾಶ್ ಮೊದಲ ದಿನದ ಕ್ಲಾಸ್ ತೆಗೆದುಕೊಂಡರು ಪಲ್ಲವಿಗೆ. ನನಗೆ ಒಳಗೊಳಗೆ ನಗು. ಬೇಡವೆಂದರು ಅವಳೇ ಅಲ್ಲವೇ ಚಾಟ್ಸ್ಗೆ ಕರೆದುಕೊಂಡು ಹೋಗಿದ್ದು. ಅಣ್ಣ, ಅದು ಫಸ್ಟ್ ಡೇ ಅಲ್ವಾ, ಚಾಟ್ಸ್ ತಿನ್ನೋಕೆ ಹೋಗಿದ್ವಿ, ಇವಳು ತುಂಬ ಕೇಳ್ತಾ ಇದ್ಲು ಅದಕ್ಕೆ ಎಂದು ನನ್ನ ಮೇಲೆ ಹಾಕಿಬಿಟ್ಟಳು. ನಾನು ಬಿಟ್ಟ ಕಣ್ಣು ಬಿಟ್ಟಂತೆ ಅವನತ್ತ ನೋಡಿದೆ. ಊರಿಂದ ಇದಕ್ಕೆ ಬಂದಿದ್ದ ಇಲ್ಲಿಗೆ ಗುರಾಯಿಸುತ್ತಾ ಕೇಳಿದಾಗ ಕೋಪ ಬಂದಿತು. ನಿಮಗೇನು ಹೊಟ್ಟೆ ಉರಿ? ಕಾಲೇಜಲ್ಲಿ ಮಾತ್ರ ನೀವು ಲೆಕ್ಚರರ್. ನಮ್ಮ ಜೋರು ದನಿ ಕೇಳಿ ಆಂಟಿ ರೂಮಿಗೆ ಬಂದರು. ಏನ್ರೋ ಅದು? ಬನ್ನಿ ಆಂಟಿ. ಆಕಾಶ್ ಬಿಡು ಹೋಗಲಿ, ನಾಳೆಯಿಂದ ಬೇಗ ಬರ್ತಾರೆ ಎಂದು ಹೋದರು. ನನ್ನ ಒಮ್ಮೆ ತಿನ್ನುವಂತೆ ನೋಡಿ ಹೊರಟು ಹೋದ ಆಕಾಶ್. ನನಗೆ ಪಲ್ಲವಿ ಮೇಲೆ ಮುನಿಸು, ಅವಳೇ ಅಲ್ವಾ ನನ್ನ ಮೇಲೆ ಹಾಕಿದ್ದು. ಯಾಕೆ ಪಲ್ಲವಿ ಹಾಗೆ ಹೇಳಿದ್ದು ನೀನು? ಮಾತನಾಡಿಸ್ಬೇಡ ನನ್ನ ಎಂದು ಅವಳ ಕೈಗೆ ತಿವಿದು ಕೆಳಗೆ ಬಂದೆ. ಅವತ್ತಿನಿಂದ ಆಕಾಶ್ ಕಂಡರೆ ನಾನು ಅಲ್ಲಿಂದ ಜಾಗ ಖಾಲಿ ಮಾಡುತ್ತಿದ್ದೆ. ಅಷ್ಟೇನು ಇಷ್ಟವಾಗಲಿಲ್ಲ. ಅವನು ಪದೇ ಪದೇ ನನ್ನ ಮೇಲೆ ಪಲ್ಲವಿ ಮೇಲೆ ಕೋಪ ಮಾಡಿಕೊಳ್ಳುತ್ತಿದ್ದಿದ್ದು ಇಷ್ಟ ಆಗುತ್ತಿರಲಿಲ್ಲ. ಆದರೆ ಪಲ್ಲವಿ ಮಾತ್ರ ಅವನೊಂದಿಗೆ ಖುಷಿಯಿಂದ ಇರುತ್ತಿದ್ದಳು. ಪಲ್ಲವಿ, ಈ ಪ್ರಾಬ್ಲಮ್ ನನಗೆ ಅರ್ಥ ಆಗ್ತಿಲ್ಲ ಕಣೆ, ಏನು ಮಾಡೋದು? ಜನರಲ್ ಎಂಟ್ರಿ ನನಗೆ PUC ಅಲ್ಲೂ ಕಷ್ಟವಾಗಿತ್ತು. ಅಣ್ಣನತ್ರ ಹೋಗಿ ಕೇಳು, ನನಗೆ ಬಂದರೆ ಅಲ್ವಾ ನಿನಗೆ ಹೇಳಿಕೊಡೋದು ಎಂದು ಬಿಸಿನೆಸ್ ಸ್ಟಡಿ ಅಸೈನ್ಮೆಂಟ್ ಮುಂದುವರಿಸಿದಳು. ಆಗಲ್ಲ ನನಗೆ, ನೀನೇ ಹೋಗಿ ಕೇಳು ಎಂದರೆ ಒಪ್ಪಲಿಲ್ಲ ಅವಳು. ಎಲ್ಲ ನನ್ನ ಕರ್ಮ ಎಂದುಕೊಳ್ಳುತ್ತಾ ನೋಟ್ಸ್ ಹಿಡಿದು ಅವನ ರೂಮಿನ ಬಾಗಿಲಿನವರೆಗೂ ಹೋದವಳು ಹೊರಗಿನಿಂದ ಇಣುಕಿದೆ. ಅವನು ಯಾವುದೋ ಬುಕ್ಸ್ ಓದುತ್ತಾ ಕುಳಿತಿದ್ದ. ಸರ್, ಒಳಗೆ ಬರಬಹುದೇ? ಬಾಗಿಲನ್ನು ತಟ್ಟಿ ಕೇಳಿದೆ. ನನ್ನತ್ತ ನೋಡಿದವನು ಬುಕ್ಸ್ ಬದಿಗಿಟ್ಟು ಬಾ ಎಂದು ನೇರವಾಗಿ ಕುಳಿತ. ಅದು ಈ ಪ್ರಾಬ್ಲಮ್ಸ್ ಅರ್ಥ ಆಗ್ತಿಲ್ಲ ಎಂದು ನೋಟ್ಸ್ ಅವನತ್ತ ಚಾಚಿದೆ. ಹೇಳಿಕೊಡ್ತೀನಿ, ಆ ಚೇರ್ ಎಳೆದುಕೊಂಡು ಕೂರು. ಚೇರ್ ಹಾಕಿಕೊಂಡು ಅವನ ಮುಂದೆ ಕುಳಿತವಳಿಗೆ ಅರ್ಧ ಗಂಟೆ ಕಾಲ ವಿವರಿಸಿದ. 2 ವರ್ಷವೂ ಕಷ್ಟವಾಗಿದ್ದು ಮೊದಲ ಬಾರಿ ಇಷ್ಟು ಸುಲಭ ಅನಿಸಿತು. ನೀವು ತುಂಬ ಚೆನ್ನಾಗಿ ಪಾಠ ಮಾಡ್ತೀರಾ, ಮನಸ್ಸು ಪ್ರಶಂಸೆ ನೀಡಿತು. Thanks, ಏನಾದರೂ ಡೌಟ್ ಇದ್ದರೆ ಕೇಳು, ಮತ್ತೆ ಮನೆಯಲ್ಲಿ ಸರ್ ಅನ್ನೋ ಫಾರ್ಮಾಲಿಟೀಸ್ ಎಲ್ಲ ಬೇಡ ಎಂದಾಗ ತಲೆ ಆಡಿಸಿದೆ.
ಮೊದಲ ಬಾರಿ ನನ್ನೊಂದಿಗೆ ಮೃದುವಾಗಿ ಮಾತನಾಡಿದ್ದ ಆಕಾಶ್ ಇಷ್ಟವಾದ. ನೋಟ್ಸ್ ಪಡೆದುಕೊಂಡು ರೂಮಿಗೆ ಬಂದವಳು ಇನ್ನೊಮ್ಮೆ ಮನನ ಮಾಡಿಕೊಂಡೆ. ಪಲ್ಲವಿ ಅದಾಗಲೇ ನಿದ್ದೆಗೆ ಜಾರಿದಳು. ನಾನು ಮಲಗಬೇಕು ಅಷ್ಟರಲ್ಲಿ ರಾಕೇಶ್ ಮೆಸೇಜ್ ಬಂದಿತು. ತೆರೆದು ನೋಡಿದೆ. ಅನು, ಕಾಲೇಜ್ ಫೆಸ್ಟ್ಗೆ ನಮ್ಮ ಟೀಮ್ ಡ್ಯಾನ್ಸ್ ಮಾಡೋಣ ಅಲ್ವಾ ಎಂದು. ಪಲ್ಲವಿ ಮಲಗಿದ್ದಾಳೆ, ನಾನೊಬ್ಬಳೇ ಏನು ಹೇಳೋದು? ನಾಳೆ ಕಾಲೇಜ್ನಲ್ಲಿ ಡಿಸೈಡ್ ಮಾಡೋಣ, ಈಗ ಗುಡ್ ನೈಟ್ ಎಂದು ಕಣ್ಣು ಮುಚ್ಚಿದೆ. ಎಲ್ಲರ ನಿರ್ಧಾರದಂತೆ ಕಾಲೇಜ್ ಫೆಸ್ಟ್ಗೆ ಡ್ಯಾನ್ಸ್ ಮಾಡಲು ಸಾಂಗ್ ಕೂಡ ಸೆಲೆಕ್ಟ್ ಆಗಿತ್ತು. ಪಲ್ಲವಿ, ನೀವು ಮಾಡುತ್ತೀರಿ, ನಾನು ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂದವಳು ಅವಸರದಲ್ಲಿ ಮೆಟ್ಟಿಲು ಇಳಿಯುವಾಗ ಸೀನಿಯರ್ ಒಬ್ಬರಿಗೆ ಕೈ ತಾಗಿಬಿಟ್ಟಿತು. ಏನು ಕಣ್ಣು ಕಾಣಲ್ವಾ ಕೊಬ್ಬ ಎಂದವನು ಕೈ ಅದುಮಿದಾಗ ನೋವಾಯಿತು. ಇಷ್ಟು ದಿನದಲ್ಲಿ ಮೊದಲ ಸಲ ಸೀನಿಯರ್ ಒಬ್ಬರು ನನ್ನನ್ನು ಮಾತನಾಡಿಸುತ್ತಾ ಇರುವುದು, ಅದು ಈ ರೀತಿ ಭಯವಾಯಿತು. ಅವನೊಂದಿಗೆ ಇದ್ದ ಅವನ ಸ್ನೇಹಿತರು, ಮಚ ಕಣ್ಣು ನೋಡು, ಸೂಪರ್ ಫಿಗರ್ ಕಣೋ, ಬಿಡು ಹೋಗ್ಲಿ, ಗೊತ್ತಿಲ್ಲದೆ ಕೈ ತಾಗಿಸಿದ್ದಾಳೆ ಎಂದ. ಅವನ ಮಾತು ಕಿರಿಕಿರಿ ತಂದಿತು. ಅವನ ನೋಟ ಅಸಹ್ಯವೆನಿಸಿತು. ಕೈ ಹಿಡಿದವನು ಬಿಡುವ ಲಕ್ಷಣ ಕಾಣದೆ ಹೋದಾಗ ಕಣ್ಣು ತುಂಬಿ ಬಂತು. ಕೈ ಬಿಡಿ, ಇಲ್ಲ ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್. ನನ್ನ ಮಾತು ಮುಗಿಯುವ ಮುನ್ನವೇ ಕೈ ಬಿಟ್ಟು ಹೊರಟು ಹೋದ ಅವನು ಮತ್ತು ಅವನ ಗ್ಯಾಂಗ್. ತಕ್ಷಣ ನನ್ನ ಕೈ ಬಿಟ್ಟು ಹೋದವರನ್ನು ಕಂಡು ಆಶ್ಚರ್ಯವಾಯಿತು. ಪ್ರಿನ್ಸಿಪಲ್ ಅಂದ ತಕ್ಷಣ ಇವರಿಗೆ ಭಯವಾಗಿರಬೇಕು ಎಂದುಕೊಂಡು ಕ್ಲಾಸ್ ರೂಮಿಗೆ ಹೋದೆ. ನಾಳೆಯಿಂದ ಪ್ರಾಕ್ಟೀಸ್ ಎಂದು ನಿರ್ಧಾರವಾಯಿತು. ಆಂಟಿ, ಇವತ್ತು ಕಾಲೇಜಿನಲ್ಲಿ ಏನಾಯಿತು ಗೊತ್ತಾ ಎಂದು ನಡೆದಿದ್ದನ್ನೆಲ್ಲ ವಿವರಿಸಿದಾಗ, ನೀನು ಪ್ರಿನ್ಸಿಪಲ್ ಅಂದಿದ್ದಕ್ಕೆ ಅಲ್ಲಮ್ಮ ಹೋಗಿದ್ದು, ನನ್ನ ಮಗ ಬಂದಿದ್ದಕ್ಕೆ ಎಂದರು ಆಂಟಿ. ಅವರ ಮಾತಿಗೆ ನಗುತ್ತಿದ್ದಳು ಪಲ್ಲವಿ. ಇಬ್ಬರನ್ನು ಆಶ್ಚರ್ಯದಲ್ಲಿ ನೋಡಿದೆ. ಯಾರಾದರೂ ರೇಗಿಸಿದ್ರೆ ಬೈಬೇಕು ಅಂತ ಗೊತ್ತಾಗಲ್ವಾ? ಎದರಿಕೊಂಡು ನಿಂತರೆ ಅವರು ಸುಮ್ಮನೆ ಹಾಕ್ತಾರಾ? ಆಕಾಶ್ ಎಲ್ಲ ಹೇಳ್ದ ನೋಡು ಅನು, ಧೈರ್ಯದಿಂದ ಇರಬೇಕು ಎಂದು ಅಂಕಲ್ ಕೂಡ ನಮ್ಮೊಂದಿಗೆ ಸೇರಿಕೊಂಡರು. ಸರಿ ಅಂಕಲ್ ಎಂದು ಪಲ್ಲವಿ ಕಡೆ ತಿರುಗಿ, ಎಲ್ಲೇ ಸರ್ ಬರಲೇ ಇಲ್ಲ? ಟೀಗೆ ಮೆತ್ತೆಗೆ ಕೇಳಿದೆ. ಏನೋ ಕಾಲೇಜ್ ಫಂಕ್ಷನ್ ಅಲ್ವಾ, ವರ್ಕಲ್ಲಿ ಬ್ಯುಸಿ ಇರಬೇಕು ಎಂದಳು. ಟೀ ಕುಡಿದು ರೂಮ್ ಸೇರಿದ ನಾವು ನಾಳೆ ಪ್ರಾಕ್ಟೀಸ್ ಬಗ್ಗೆ ಮಾತನಾಡುತ್ತಾ ರಾತ್ರಿ ಕಳೆದು ಹೋಯಿತು. ಪಲ್ಲವಿಗೆ ಇದ್ದಕ್ಕಿದ್ದಂತೆ ಜ್ವರ ಬಂದಿತು. ನಾನೊಬ್ಬಳೇ ಕಾಲೇಜಿಗೆ ತೆರಳಲು ಮನಸ್ಸಿಲ್ಲ. ಸ್ಕೂಟಿ ಓಡಿಸಲು ಬಂದರೂ ಹೋಗಲು ಹಿಂದೇಟು ಹಾಕಿದೆ. ಏನು ಅವಳ ನೆಪ ಹಾಕಿಕೊಂಡು ಮನೆಯಲ್ಲಿ ಇರುವ ಪ್ಲಾನಾ? ಗೇಟ್ ಬಳಿ ನಿಂತು ಯೋಚಿಸುತ್ತಿದ್ದವಳನ್ನು ಆಕಾಶ್ ದನಿ ಎಚ್ಚರಿಸಿತು.
ಅಯ್ಯೋ ಏನೂ ಇಲ್ಲ, ಆದರೆ ಒಬ್ಬಳೇ ಹೋಗೋಕ್ಕೆ ಬೇಜಾರು, ಅದಕ್ಕೆ ಸುಮ್ಮನೆ ನಿಂತಿದ್ದೆ ಎಂದೆ. ಯಾಕೋ ಆಕಾಶ್ ಜೋರು ದನಿ ಹಿಡಿಸಲಿಲ್ಲ. ಬೇಜಾರು ಅಂದರೆ ನೀನೇನು ಮದುವೆಗೆ ಹೋಗ್ತಾ ಇದ್ದೀಯಾ? ಕಾಲೇಜಿಗೆ ಹೋಗ್ತಾ ಇರೋದು, ಸುಮ್ಮನೆ ಹೊರಡು, ನಾನು ಹಿಂದೇನೆ ಬರ್ತೀನಿ ಎಂದು ನಾನು ಬೈಕ್ ಸ್ಟಾರ್ಟ್ ಮಾಡಿದ. ನಾನು ಮುಂದೆ, ಅವನು ಹಿಂದೆ. ನನ್ನಿಂದ ಅವನಿಗೆ ಕಾಲೇಜಿಗೆ ಬರಲು ಅರ್ಧ ಗಂಟೆ ತಡವಾಯಿತು. ಏನು ಹೇಳದೆ ಬೈಕ್ ಪಾರ್ಕ್ ಮಾಡಿ ಹೊರಟು ಹೋದ. ಪೂರ್ತಿ ದಿನ ಪಲ್ಲವಿ ಇಲ್ಲದೆ ನಮಗೆ ಬೋರಾಗಿತ್ತು. ಕ್ಲಾಸ್ ಮುಗಿಸಿ ಮನೆಗೆ ಹೊರಡುವಾಗ ಅಂದು ಕೈ ಹಿಡಿದ ಸೀನಿಯರ್ ಗ್ಯಾಂಗ್ ಸ್ಕೂಟಿ ಪಕ್ಕವೇ ನಿಂತಿತ್ತು. ಅವತ್ತಿನಿಂದ ಆವರೆಗೂ ನನ್ನ ಮೇಲೆ ಕಣ್ಣಿಟ್ಟಿದ್ದಾರೆ ಎನ್ನುವ ಅನುಮಾನವಿತ್ತು. ಇಂದು ಅದು ನಿಜವಾಗಿತ್ತು. ಪಲ್ಲವಿ ಕೂಡ ಜೊತೆ ಇರಲಿಲ್ಲ. ಏನು ಮಾಡುವುದು? ಸುತ್ತಲೂ ನೋಡಿದೆ. ಆಕಾಶ್ ಬೈಕ್ ಅಲ್ಲೇ ನಿಂತು. ಅಷ್ಟೇ ಸಾಕಿತ್ತು ಧೈರ್ಯವಾಗಿ ಮುಂದೆ ಹೆಜ್ಜೆ ಇಡಲು. ಸಾರಿ, ಅವತ್ತು ರೂಡಾಗಿ ಬಿಹೇವ್ ಮಾಡಿದ್ದಕ್ಕೆ ಎಂದು ಮುಂದೆ ಬಂದವನು ಎದುರಾಗಿ ನಿಂತು ಹೇಳಿದಾಗ ಆಶ್ಚರ್ಯ ನನಗೆ. ಇರಲಿ ಬಿಡಿ ಎಂದವಳು ಸ್ಕೂಟಿ ಹೇರಬೇಕು. ಬಿಡಲಿಲ್ಲ ಕರಣ್ ಎಂದು ಕೈ ಮುಂದೆ ಚಾಚಿದ. ಇವನೊಂದಿಗೆ ಸ್ನೇಹಹಸ್ತ ಯಾಕೋ ಸರಿ ಅನಿಸಲಿಲ್ಲ. ನೋಡಿ ಕರಣ್, ನಾನು ಅದನ್ನು ಅವತ್ತೇ ಮರೆತಿದ್ದೇನೆ. ನಿಮ್ಮೊಂದಿಗೆ ಫ್ರೆಂಡ್ಶಿಪ್ ನನಗೆ ಬೇಡ ಅಂದಾಗ ಒಮ್ಮೆ ದಿಟ್ಟಿಸಿದವನು ಸರಿ ಹೊರಡಿ ಎಂದು ದಾರಿ ಬಿಟ್ಟ. ಒಮ್ಮೆ ಹಿಂದೆ ತಿರುಗಿ ನೋಡುವುದನ್ನು ಮರೆಯಲಿಲ್ಲ ನಾನು. ಗುಡ್, ತುಂಬ ಧೈರ್ಯ ಬಂದಿದೆ. ಪಲ್ಲವಿಗೆ ಟ್ಯಾಬ್ಲೆಟ್ ಕೊಟ್ಟು ಅವಳನ್ನು ಮಲಗಿಸುತ್ತಾ ಇದ್ದಾಗ ಹೇಗಿದ್ದಾಳೆ ಎಂದು ನೋಡಲು ಬಂದ ಆಕಾಶ್ ಮಾತು ನಸುನಗು ಮೂಡಿತು. ನೀವೇ ಅಲ್ವಾ ಧೈರ್ಯ ತುಂಬಿದ್ದು ಎಂದೆ. ಮಂಚದ ಒಂದು ಬದಿಯಲ್ಲಿ ಕುಳಿತವನು ಪಲ್ಲವಿ ಕಾಲು ಒತ್ತುತ್ತಾ, ಧೈರ್ಯ ನಿನ್ನಲ್ಲಿ ಇದೆ ಹುಡುಗಿ, ಬಿಡು, ಇವತ್ತು ಯಾವುದು ಡೌಟ್ ಇಲ್ವಾ? ಫೇಸ್ಟ್ ಅಂತ ಓದೋದು ಮರಿಬೇಡ. ನಮ್ಮನ್ನು ನಂಬಿ ನಿನ್ನ ಇಲ್ಲಿಗೆ ಕಳುಹಿಸಿದ್ದಾರೆ ಆಂಟಿ ಅಂಕಲ್, ಚೆನ್ನಾಗಿ ಓದು ಆಯ್ತಾ ಎಂದವನ ಮಾತಲ್ಲಿ ನನ್ನ ಮೇಲಿದ್ದ ಕಾಳಜಿ ಕಾಣಿಸಿತು. ಸರಿ ಓದ್ತೀನಿ, ಇವತ್ತು ಡೌಟ್ ಇಲ್ಲ ಅಲ್ಲ, ಆದರೆ ನಾಳೆ ಹೇಳಿಕೊಡಿ ಎಂದಾಗ ಸರಿ ಎಂದು ನಾನು ಇವತ್ತು ಇಲ್ಲೇ ಕೆಳಗೆ ಮಲ್ಕೊತೀನಿ, ನೀನು ನಿದ್ದೆ ಮಾಡು ಎಂದು ಮಂಚದಿಂದ ಕೆಳಗೆ ಇಳಿದು ಚಾಪೆ ತೆಗೆದುಕೊಂಡರು. ಬಿಡಿ, ನಾನೇ ಹಾಸಿಕೊಡ್ತೀನಿ ಎಂದು ಚಾಪೆ ಕಸಿದುಕೊಂಡು ಹಾಸಿಕೊಟ್ಟೆ. ಪಾಪ ಪಲ್ಲವಿ, ಅವಳಿಲ್ಲದೆ ಇವತ್ತು ಫುಲ್ ಬೇಜಾರು ಗೊತ್ತಾ ಅಂದಾಗ ಅಂಗಾತ ಮಲಗಿದ್ದವರು ನನ್ನತ್ತ ತಿರುಗಿದರು. ಪಲ್ಲವಿ ಅಂದರೆ ಹಾಗೆ, ಎಲ್ಲರಿಗೂ ಬೇಗ ಇಷ್ಟ ಆಗ್ತಾಳೆ. ಸರಿ, ನನಗೆ ನಿದ್ದೆ ಬರ್ತಿದೆ, ಗುಡ್ ನೈಟ್ ಎಂದು ಕಣ್ಣು ಮುಚ್ಚಿದ. ಸಂಜೆ ಇವರು ಹಿಂದೆ ಇದ್ದರು ಅನ್ನುವ ಧೈರ್ಯದಲ್ಲಿ ನಾನು ಅವರೊಂದಿಗೆ ಹಾಗೆಲ್ಲ ಮಾತನಾಡಿದ್ದು ನೆನೆದಾಗ ಪುಳಕವಾಯಿತು. ಆ ಮುದ್ದು ಮುಖವನ್ನೇ ನೋಡುತ್ತಾ ಯಾವಾಗ ಕಣ್ಣು ಮುಚ್ಚಿದನೋ ಕಾಣೆ. ಸೊಂಪಾದ ನಿದಿರೆ ಹತ್ತಿತು. ಕನಸಲ್ಲೂ ಈ ಸುಕುಮಾರನೇ. ಇಬ್ಬರು ಬೇಗ ಎದ್ದು ತಯಾರಾದೆವು. ಒಂದೇ ರೀತಿಯ ಬೇರೆ ಬೇರೆ ಬಣ್ಣದ ಲೆಹಂಗ ಇಬ್ಬರಿಗೂ ಹೇಳಿ ಮಾಡಿಸಿದಂತೆ ಇತ್ತು. ಡ್ಯಾನ್ಸ್ ಇರುವುದು ಸಂಜೆಗೆ ಆಗಿದ್ದರಿಂದ ಅದರ ಕಾಸ್ಟ್ಯೂಮ್ ಸ್ಕೂಟಿ ಡಿಕ್ಕಿಗೆ ಸೇರಿಸಿದವು.
Both of looking good. ಮೆಟ್ಟಿಲಿಳಿದು ಬರುವಾಗ ಆಕಾಶ್ ಇಬ್ಬರನ್ನು ಒಟ್ಟಿಗೆ ಹೊಗಳಿದ. Thanks ಅಣ್ಣ ಎಂದ ಪಲ್ಲವಿ ಅವನ ಕೆನ್ನೆಗಿಲ್ಲಿ, ನೀನು ಅಷ್ಟೆ ಮೋಸ್ಟ್ ಹ್ಯಾಂಡ್ಸಮ್ ಗಾಯ್. ಇವತ್ತು ಅದೆಷ್ಟು ಸ್ಟೂಡೆಂಟ್ಸ್ ಬಿದ್ದು ಹೋಗ್ತಾರೋ ಎಂದು ಕಣ್ಣು ಹೊಡೆದಳು. ಅವನ ಮೇಲೆ ಒಂದಿಬ್ಬರು ಸೀನಿಯರ್ಸ್ ಹುಡುಗಿಯರು ಕಣ್ಣು ಹಾಕಿದರು ಎನ್ನುವ ಗಾಸಿಪ್ ಜೋರಾಗಿತ್ತು ಕಾಲೇಜಿನಲ್ಲಿ. ಯಾರು ಬೀಳೋದು ಬೇಡ, ಬನ್ನಿ ಹೋಗೋಣ ಎಂದು ಮುಂದೆ ಹೋದರೆ ನಾನು ಪಲ್ಲವಿ ಆಂಟಿ ಅಂಕಲ್ಗೆ ತಿಳಿಸಿ ಹೊರಟೆವು. ಕಾರ್ಯಕ್ರಮವೆಲ್ಲ ಚೆನ್ನಾಗಿ ಆಗಿತ್ತು. ಪಲ್ಲವಿ, ನನ್ನ ಬ್ಯಾಗ್ ನೋಡ್ದ? ಡ್ಯಾನ್ಸ್ಗೆ ಹೋಗುವಾಗ ಎಲ್ಲಿ ಇಟ್ಟು ಹೋದೆನೆಂದು ನೆನಪಿಲ್ಲ. ಹುಡುಕಿ ಹುಡುಕಿ ಸಾಕಾಗಿತ್ತು. ಡ್ಯಾನ್ಸ್ ಕಾಸ್ಟ್ಯೂಮ್ಸ್ ಚೇಂಜ್ ಮಾಡಬೇಕಿತ್ತು. ನಾನು ನೋಡಿಲ್ಲ, ಬೇಗ ಹುಡುಕು, ಲೇಟ್ ಆಗುತ್ತೆ ಮನೆಗೆ ಹೋಗೋಕೆ, ಎಲ್ಲರೂ ಹೋಗ್ತಾ ಇದ್ದಾರೆ ಎಂದವಳು ನನ್ನೊಂದಿಗೆ ಕೈ ಜೋಡಿಸಿದಳು. ಅದಾಗಲೇ ತಡವಾಗಿತ್ತು. ಆಕಾಶ್ ಸರ್ ಇದ್ದಾರೆ ಎನ್ನುವ ಧೈರ್ಯವಷ್ಟೇ ಇದ್ದಿದ್ದು. ಪಲ್ಲವಿ, ನೀನು ಇಲ್ಲಿ ನೋಡ್ತಿರು, ನಾನು ಆಡಿಟೋರಿಯಂ ಹತ್ರ ಹೋಗಿ ಬರ್ತೀನಿ ಎಂದು ಅಲ್ಲಿಗೆ ಹೋದಾಗ ಅಲ್ಲೇ ಇದ್ದ ಆಕಾಶ್ ನನ್ನ ಗಮನಿಸಿದರು. ಅನು, ತಗೋ ನಿನ್ನ ಬ್ಯಾಗ್. ಕರಣ್ ದನಿ ಕೇಳಿ ಬೆಚ್ಚಿ ತಿರುಗಿದೆ. ನನ್ನ ಬ್ಯಾಗ್ ಹೇಗೆ ನಿಮ್ಮ ಕೈಗೆ ಬಂತು ಎಂದು ಕೇಳಬೇಕು ಎಂದುಕೊಂಡರೂ ಕೇಳದೆ ಬ್ಯಾಗ್ ಪಡೆದುಕೊಂಡು thanks ಹೇಳಿ ಬಂದು ಬಿಟ್ಟೆ. ಯಾಕೋ ಏನೋ ಸರಿಯಿಲ್ಲ ಅನಿಸುತ್ತಿತ್ತು. ಡ್ರೆಸ್ ಬದಲಾಯಿಸಿಕೊಂಡು ಮನೆಗೆ ಹೊರಟ ಇಬ್ಬರ ಹಿಂದೆ ಆಕಾಶ್ ಕೂಡ ಹೊರಟು ಬಂದರು. ಕರಣ್, ಯಾಕೆ ನಿನ್ನ ಬ್ಯಾಗ್ ತಗೊಂಡು ಇದ್ದ? ಟೆರೆಸ್ ಮೇಲೆ ನಿಂತು ಕೂದಲು ಒಣಗಿಸುತ್ತಾ ಇದ್ದವಳು ಆಕಾಶ್ ದನಿ ಕೇಳಿ ಅತ್ತ ತಿರುಗಿದೆ. ನನಗೇನು ಗೊತ್ತು, ಬ್ಯಾಗ್ ಸಿಕ್ಕಿಲ್ಲ ಅಂತ ತುಂಬ ಹುಡುಕಿದ್ದೆ ನಾನು ಎಂದಾಗ, ತಗೋ ಚೆಕ್ ಮಾಡು ನಿನ್ನ ಬ್ಯಾಗ್ ಗೊತ್ತಾಗುತ್ತೆ ಎಂದು ಬ್ಯಾಗ್ ನೀಡಿದ. ಏನಿದು? ಅಂಥದ್ದೇನು ಇರಬಹುದು ಈ ಬ್ಯಾಗಲ್ಲಿ? ನೋಡುವಾಗ ಸಿಕ್ಕಿದ್ದು ನನ್ನದೇ ಫೋಟೋಗಳು. ಏನಿದು? ಯಾರು ತೆಗೆದಿದ್ದು? ನೀವಾ? ಆಶ್ಚರ್ಯದಲ್ಲಿ ಕೇಳಿದೆ. ನಾನೇ ಆಗಿದ್ರೆ ಡೈರೆಕ್ಟಾಗಿ ನಿನಗೆ ಕೊಡ್ತಾ ಇದ್ದೆ, ಇದು ಆ ಕರಣ್ ಕೆಲಸ ಎಂದಾಗ ಕೋಪ ಬಂದಿತು. ತಗೋ ಈ ಲೆಟರ್ ಅದರ ಜೊತೆ ಸಿಕ್ತು ಎಂದು ಲೆಟರ್ ಒಂದು ನೀಡಿದಾಗ ಅನುಮಾನ ವ್ಯಕ್ತವಾಯಿತು. ಆಕಾಶ್, ನೀವು ಓದಿದ್ರಾ ಎಂದೆ ತೆರೆಯುತ್ತಾ. ಓದಬಾರ್ದು ಅಂದ್ಕೊಂಡೆ, ಬಟ್ ನಿನ್ನ ಸೇಫ್ಟಿಗೋಸ್ಕರ ಓದಿದೆ, ನೀನು ಓದಿ ನೋಡು ಎಂದು ಜೇಬಿನ ಒಳಗೆ ಕೈ ತೂರಿಸಿ ನಿಂತ.
ಅನುಪಮ, ನೀನು ಅಂದರೆ ನನಗೆ ತುಂಬ ಇಷ್ಟ. ನೇರವಾಗಿ ಎದುರು ನಿಂತು ಹೇಳೋಕೆ ಧೈರ್ಯವಿಲ್ಲ, ಅದಕ್ಕೆ ಈ ಪತ್ರ ಬರೆಯುತ್ತಿದ್ದೀನಿ. ನಿನ್ನ ಹಿಂದೆ ಆಕಾಶ್ ಸರ್ ಬಿದ್ದಿದ್ದಾರೆ ಅನ್ನೋ ಗಾಸಿಪ್ ಬೇರೆ, ಅದಕ್ಕೆ ಭಯವಾಗಿ ಇಷ್ಟು ಬೇಗ ಪ್ರೀತಿ ಹೇಳಿಕೊಳ್ಳುತ್ತಿದ್ದೀನಿ. I love you Anupama, do you love me? ಇಂತಿ ಕರಣ್. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.